ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ತದೆ, ಅಷ್ಟು ಸೂಪರಾದ ಟೇಸ್ಟಿಯಾದ ಕ್ಯಾರೆಟ್ ಹಲ್ವಾ ಮಾಡುವಂಥ friends. Hello friends, welcome back to my YouTube channel. ಸ್ನೇಹಿತರೆ, welcome to my YouTube channel. ಇಲ್ಲಿ ನಾನು ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ 4 ಕ್ಯಾರೆಟನ್ನು ಚೆಂದ ಮಾಡಿ ತೊಳೆದು ತೆಗೆದಿಟ್ಟಿದ್ದೇನೆ. ಇದನ್ನು ಕಟ್ ಮಾಡುವ. ಸ್ವಲ್ಪ ಸಣ್ಣ ಸಣ್ಣದು ಕಟ್ ಮಾಡ್ಕೊಳ್ಳಿ, ಮಿಕ್ಸಿಯಲ್ಲಿ ಪಕ್ಕ ಸಣ್ಣ ಆಗಲ್ಲ, ಅದು ಶಬ್ದ ಆಗ್ತದೆ. ಸೊ ಸಣ್ಣ ಸಣ್ಣದು ಕಟ್ ಮಾಡಿದ್ದು. ನಾನಿಲ್ಲಿ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಒಂದು ಕಪ್ಪು, ಈ ಕಪ್ಪಲ್ಲಿ 1 ಕಪ್ಪು ನೀರು ತಗೊಂಡಿದ್ದೇನೆ. ಇದನ್ನು ಕಡ್ಕೊಂಬರುವ. ನೋಡಿ, ಸಣ್ಣ ಕಡ್ಕೊಂಬಂದಿದ್ದೇನೆ ಈ ಥರ. ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳುವ. ಇದನ್ನು ಹೀಗೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ನಾವು ಹದ ಮಾಡ್ಕೊಳ್ಬೇಕಾದ್ರೆ ತುಂಬ ಹೊತ್ತಾಗ್ತದೆ.
ಈ ಕಪ್ಪಲ್ಲಿ ಕಾರ್ನ್ಫ್ಲೋರ್ ತಗೊಂಡಿದ್ದೇನೆ, ಸ್ವಲ್ಪ ಹಾಲು
ನಾನಿಲ್ಲೊಂದು 3 ಚಮಚ ಕಾರ್ನ್ಫ್ಲೋರ್ ಸಣ್ಣ ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಕಲಡಿಸಿ ಕ್ಯಾರೆಟ್ ಮಾಡಿಟ್ಟಿದ್ದೇವಲ್ಲ ಅದಕ್ಕೆ ಹಾಕ್ಕೊಳ್ಳೋದು.
ಚೆನ್ನಾಗಿ ಕಲಿಸ್ಕೊಂಡು
ನಾನು ಹೆಚ್ಚೇ ನೀರು ಹಾಕ್ಕೊಳ್ಳಿಲ್ಲ ನೋಡಿ, ಇಷ್ಟೇ. ಇನ್ನು ಗ್ಯಾಸ್ ಮೇಲೊಂದು ತವ ಇಟ್ಟು ಕಾರ್ನ್ಫ್ಲೋರ್ ಎಷ್ಟೇ ತಗೊಂಡಿದ್ದೇನೆ ಅಷ್ಟೇ ನಾನು ಇಲ್ಲಿ ಸಕ್ಕರೆ ಹಾಕ್ಕೊಳ್ತಿದ್ದೇನೆ. ಕಮ್ಮಿ ಆದರೆ ಒಂದು ಸ್ವಲ್ಪ ಬೇಕಾದ್ರೆ ಹಾಕ್ಕೊಳ್ಳಿ ನಿಮ್ಮ ಟೇಸ್ಟ್ ವೈಸ್. ಮತ್ತು 1.5 ಕಪ್ಪು, ಆ ಕಪ್ಪಲ್ಲೇ 1.5 ಕಪ್ ನೀರು ಹಾಕ್ಕೊಂಡಿದ್ದೇನೆ. ಮತ್ತು ನಾವು ಮಾಡಿಟ್ಟ ಮಿಶ್ರಣವನ್ನು, ಕ್ಯಾರೆಟ್ ಜ್ಯೂಸ್ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಕಲಿಸ್ತಾ ಇರಬೇಕಾದ್ರೆ ಸ್ವಲ್ಪ ಫುಡ್ ಕಲರ್, ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ.
ಹಾಂ.
ಫುಡ್ ಕಲರ್ ಇಲ್ಲಾದರೂ ಪರವಾಗಿಲ್ಲ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೇನೆ ನಾನಿಲ್ಲಿ.
ಕೈ ಬಿಡದಾಗೆ ಕಲಿಸ್ಕೊಳ್ತಿದ್ದೇನೆ ನಾನು. ಮೇಲೆ ಮೇಲೆ ಸ್ವಲ್ಪ ತುಪ್ಪ, ಬೆಣ್ಣೆ ಹಾಕ್ಕೊಂಡಿದ್ದೇನೆ. ತಳ ಬಿಡುವ ತನಕ ಚೆನ್ನಾಗಿ ಕೈ ಆಡಿಸ್ಬೇಕು. ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ ಈ ಸ್ವೀಟು. ತುಂಬ ಚೆನ್ನಾಗಿರ್ತದೆ, ತುಂಬ ಸಾಫ್ಟಾಗಿರ್ತದೆ. ಇದು ಒಂದು ಹದಕ್ಕಾಗಿದೆ, ಬಿಟ್ಕೊಳ್ತಾ ಉಂಟು. ಸೊ ತುಪ್ಪ, ಬೆಣ್ಣೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಮೌಲ್ಡಿಗೆ ಸ್ವಲ್ಪ ಬೆಣ್ಣೆ ಸವರಿ ಗೋಡಂಬಿಯನ್ನು ಸಣ್ಣ ಪುಡಿ ಮಾಡಿ ಹಾಕಿ ತೆಗೆದಿಟ್ಕೊಂಡಿದ್ದೇನೆ. ಇದು ಆಗಿದೆ. ಇನ್ನು ಆ ಮೌಲ್ಡಿಗೆ ಹಾಕಿದರೆ ಒಂದು ಯಾವ ಶೇಪಲ್ಲಿ ಬೇಕೋ ಆ ಥರದಲ್ಲಿ ನೀವು ರೆಡಿ ಮಾಡ್ಬೋದು. ತುಂಬ ಟೇಸ್ಟಿಯಾದ ಹಲ್ವಾ ರೆಡಿ ಫ್ರೆಂಡ್ಸ್.
ಒಂದು ಸ್ವಲ್ಪ ಹೊತ್ತು ಬಿಡಿ, ಚಪ್ಪೆ ಆದಮೇಲೆ ನಮ್ಗೆ ಯಾವ ಶೇಪಲ್ಲಿ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ತುಂಬ ಸಾಫ್ಟ್ ಆದ ಕ್ಯಾರೆಟ್ ಹಲ್ವಾ ರೆಡಿ. ತುಂಬ ತುಂಬ ಸಾಫ್ಟ್ ಆಗಿದೆ ನೋಡಿ, ಕೊಡಿ ಹಾಗೆ ಅದೇ ಅಷ್ಟು ಸಾಫ್ಟ್ ಆಗಿದೆ ನೋಡಿ.
Bye bye. Bye bye.